ನೀ ಆಗ ಏ ದಮ್ ದಮ್ ಏ ಬಿಡ ಸುಮ್ಮನೆ ಮಾತಾಡ್ತಾರ ಅವ್ನ ಸಂಕಟ. ಏ ಆಗ ನೀ ಏನ್ ಹೇಳ್ದಿ? ಅವ್ರ ಸಂದನಾಗ ಅವರು, ನಮ್ಮ ಸಂದನಾಗ ನಾವು. ಏ ದೇವ್ರ ವಿಷಯ ಫಾಜಿಲ್ ಅವ, ನಿಮ್ಮ ಅಪ್ಪಗಳು ಫಾಜಿಲ್ ಅವರು. ಏ ಅವ ಕೇಳ್ತಾನ, ಅವನೇನ್ ಕೇಳಂದಿವನ? ಏ ಏನಕ್ಕಂತ ಕೇಳ್ತಾನವ? ಹೇಳ್ತಾ ಇಲ್ಲ ಸಂದರ್ಭ. ಏ ಸಂದರ್ಭ ಮುಗ್ದದ?
ನಿಮ್ಗ ಗೊತ್ತದ್ರ ಗೊತ್ತಿತ್ತೇಳಿ, ಇಲ್ಲ ಇಲ್ಲ ಹೇಳ್ರಿ. ಸುಮ್ಮನೆ.
ಅವ ಏನಂದ ಎಲ್ಲ ಮಾಸಿ ಮಾರಿ ಅವ ನನಗೆ ಕರಗಿದ್ದನು. ಅಳೆ ಹೊಯ್ದು ಹುಲಿ ಎತ್ತಿದ್ರಲ್ಲ ಕ್ಯಾನಲ್ದಾಗ ತೇಲ್ ಬಂದು ಹೆಣ ಅಂದ. ಏ ದಮ್ರಿ ದಮ್ರಿ ಅವ್ರ ತಲೆ ಇಲ್ಲ. ಅವ ಏನಂದ?
ಹೌದು
ಕ್ಯಾನಲ್ದಾಗ ತೇಲ್ ಬಂದು ಹೆಣ ಅಂದ.
ಹೌದು ಹೌದು
ಅಯ್ಯ ಹೊಯ್ದು ಹುಲಿ, ನಾವ್ ಹೆಣ ಅಂದ್ರೆ ಸತ್ರು ನಿಮ್ಗೆ ಹೊಯ್ದು ಹುಲಿ.
ಹೌದು.
ನಾ ಏನ್ರ ಮಾತಾಡೋದ್ರ ಗುಂಡೆ ಖಾರ ಹೊಡೆದಂಗ ಆಗ್ತದ. ನಾವು
ಸಣ್ಣವರು ಮಾಡಿದೆವು ಖರೆ,
ಮೊದಲಿನ ಸಂಧಿಗೆ ಇವನ ಹೆಸರು ಸತ್ ತೆಗಿಲಿಲ್ಲ ನಾವು.
ತೆಗೆದಿತ್ತಲ್ಲ ಮಾಂತೇಶನ.
ಒಟ್ಟು ನನ್ನ ಜೋಡಿ ಗಡಿ ಯಾರಪ್ಪ ಅಂದ್ರ ನಮ್ಮ ಮನಗುಳಿ ಚೊಣ್ಣಪ್ಪ ಅಂತೇಳಿ ನಾವು ಜೋಡಿ ಮಾತಾಡೋದು.
ಹಾ, ಮಾತಾಡಿದೆವು,
ಇವನ ಹೆಸರು ತೆಗದಿಲ್ಲ, ನೀ ಹ್ಯಾಂಗ ಹಾಡ್ತಿ ಅಂದಿಲ್ಲ,
ಏನು ಅಂದಿಲ್ಲ, ಏನು ಅಂದಿಲ್ಲ.
ಇವನ ಹೆಸರು ದಶಿ ತೆಗದಿಲ್ಲ. ಇವ ಅನ್ನತ್ತಾನ ಬಾ ದಂಗಲ್ ಮಾಡ್ಲತ್ತೀರಿ ಅಲ್ಲಿ.
ಹಾ, ಕೂಗೊಡ್ಲಕತ್ತೀರ ಕಡಿ.
ಪಂಡಿತ ಸೊನ್ಯಾಳ ಪಂಡಿತ ಸಾಯಿಕ್ಕಿಂತ ಮೊದಲು 3 ವರ್ಷದ ಮೊನ್ನೆ ಹಾಡು ಇದು ಹಾಡನ್ ಹಾಡ್ಯಾರ ನೋಡಿ ಹೆಣ್ಮಗಳು ಹಾಕಿದ್ರ ಹಾಡ್ಯಾನ ಯಾವ
ಹುಟ್ಟಿದ ಊರಿಗೆ ಹೋದ್ರ ಸುದೀಪ್ ಎಳವಾರ
ಅವ
ಇವರೇ
ಯಾವ ಹಾಡ್ಯಾನದು ನಿಮ್ಮ ಆಯ್ದ ಮಗ,
ಬಾಳು ಬೆಳಗುಂದಿ, ಬಾಳು ಬೆಳಗುಂದಿ ಸುದೀಪ್ ಎಳವಾರ ಬರ್ತಾರೆ.
ನಿಮ್ಮ ಆಯಿ ಗಂಡವ.
ಹಾ ಹಾ, ಬಾಳು ಬೆಳಗುಂದಿ ಹಾಡ್ಯಾನ.
ನೀವು ಹಾಡ್ಲಕ್ ಬಂದಿಲ್ಲ ಚಕ್ರಮ್ಮ ಸುಳ್ಳು ಮಗಳ ರೊಕ್ಕಿಗೆ ಬಂದಿರಿ ಬರೀ.
ಹಾ, ಬರ್ಲೆ.
ನಾ ಯಾನ ಅತ್ತನವ 3 ವರ್ಷದಿಂದ ಸೊನ್ಯಾಳ ಪಂಡಿತ ಬರ್ದಿಟ್ಟಂತ ಸಾಯಿಕ್ಕಿಂತ ಮೊದಲು ಈ ಹಾಡ.
ಹಾ ಹಾ
ನೀ ಆ ಹೆಚ್ಚು ಹೇಳೋದು ಬೇಡ, ನೀ ಎಷ್ಟು ಖರೆ ಹೇಳ್ತಿ ಗೊತ್ತದ.
ಹಾ
ಸೊನ್ಯಾಳ ಪಂಡಿತ 3 ವರ್ಷದಿಂದ ಇದ್ದ ಹಾಟಿ ಈ ಹಾಡ ಮಾಡಿಟ್ಟನಂತ ಹೇಳ್ಕೆ ಅಂದ್ರೆ ಎದ್ದು ಹಾನಿ ಮಾಡಿ ಹೇಳು, ನಾವು ರೊಕ್ಕ ಇಲ್ಲಿ ಹಂಗೆ ಹೋತು ನಿಮ್ಮ ಊರಿಂದು.
ಹಾ, ಹೌದು.
ಏ ಯಾವ ಹಾಡು ಯಾವ್ದು ಹಾಡ್ಯಾನವ ಅವ? ಯಾನ್ ಹೇಳ ಅಲ್ಲ, ಯಾರು ಮಾಡಿದ ಹಾಟಿ ಅದು?
ಅವ್ರು ಹೇಳೋದು ಖರೇನೆ, ಅವರೆಲ್ಲ ಹೆಂಗ್ ಹೇಳ್ತಾರ ಅದು ಖರೇನೆ.
ಅದಕ್ಕ ದಂಗಲ್ ಮಾಡ್ಬೇಡ್ರಿ.
ಹಾ,
ಊರ ನಾವು ಹಾನ ಯಾನ್ರೆ ಹೇಳ್ತಾನೆ, ಯಾನ್ ಹೇಳಿದ್ರು ಅವ್ನು ದಗ್ಸ್ಕೊಂಡು ಹೋಗ್ಬೇಕಂತ ನಾವು ಮಾಡ್ದೆವು.
ಮಾಡ್ದೆವು,
ಅವ ಎದ್ ನಿಂತು ಮಾತಾಡಕ್ ಶುರು ಮಾಡ್ಯಾನ.
ಮಾತಾಡ್ಕೋತ ಮಾತಾಡ್ಕೋತ ನಮ್ ಬಾಬಾ.
ಏ ನೀವು ಜರ ಕಪ್ಪಾರಿ ಜರ, ನೀವು ದಂಗಲ್ ಜರ ಯಾರೇ ಮಾಡಿದ್ರ ನಾನು ಮಾತಾಡವಲ್ಲ.
ಹಾ
ಎದ್ದು ಹಾಡು ಕೇಳ್ಕೊಡಲ್ರಿ.
ಹಾ
ಕಾಕಾನೆ ಹಾಡ್ಲತ್ತನ ಮಗ ಎಲ್ಲಿ ಬಂದಾನ ಇಲ್ಲಿ?
ಹಾ, ಗಪ್ರಿ ನಗೊಳೆ ಜರ ಗಪ್ರಿ. ಹಾ,
ಅದಕ್ಕೆ ಅವನಿಗೆ ಏನ್ ಕೇಳಬಾರ್ದತ್ತ ನಾ ಪ್ರಶ್ನೆ ಕೇಳಿ ಎಲ್ಲಪ್ಪ ಮಾಸ್ತರ್ ಒಂದೊಂದು ಹೊಡಿಗಡೆ ಅಂತ ನಾ ಮಾತಾಡ್ದೆ.
ಮಾತಾಡಿದೆವು.
ಅವ ಎದ್ದು ನಿಂತು ಶುರು ಮಾಡ್ಯಾನ.
ಏನತ್ತ?
ಎಟ್ಟಂದು 94ದಾಗ ಹಾಡ್ಯ ಅಂತ ನನ್ನ ಜೋಡಿ.
ಎಲ್ಲಿ ಮುಗುಳು ಕಡ್ದಾಗ?
94ರದಾಗ ಹಾಡ್ದವ.
ಹಾ,
ಈಗ 2025 ಇತ್ತು, ಎಲ್ಲಿ ಹೋದಿ? ಎಷ್ಟು ದಿನ ಕಬ್ಬಿಗೆ ಹೋಗಿದಿ?
ಎಲ್ಲಿ ಗಂಟೆ ಬಿದ್ದಿಲ್ಲ.
ಏ ಮಳ್ಳ, 41 ವರ್ಷ ನನ್ನ ಹಾಡ್ಕ್ಯಾಗ ಬರ್ಕೋ.
ಹಾ
4233 ಕಾರ್ಯಕ್ರಮ ಇಲ್ತಾನ. 4000 ಕರ್ನಾಟಕ ವಿಚಾರ ಮಾಡಿ.
ಹಾ,
4230 ಕಾರ್ಯಕ್ರಮ 41 ವರ್ಷ ನನಗಾಗ್ಯಾವ.
ನಮ್ಮಗ್ಯಾವ.
89 ನಾಲ್ಕದಾಗ ಗಂಟೆ ಬಿದ್ದಾವ, 95 25ಕ್ಕೆ ಬಂದದ. ಇನ್ನ ಎಲ್ಲಿ ದಾದಿಲ್ ನಿಂದು.
ಇರ್ಲಿ ಹೇಳ್ರಿ, ಅವರು ಹೇಳ್ಯಾರ, ಸುಮ್ಮ ಏನ್ರಿ ಹೇಳ್ಕೊತ ಹೊಂಟಾರ.
ಸುಮ್ಮ ಯಾನ್ ಮಾಡೋರು ಹೇಳ ನೀವ್ರು.
ಏನ್ ಮಾಡ್ಯಾರಪ್ಪ?
ನಾನು ಉಮದಿ ಮಾರನ್ ಜೋಡಿ ಹಾಡ್ದತ್ತೇಳಿ ನಾಳೆ ಹೆಂಡತಿ ಹೋಗಿ ಹೇಳ, ಆರ್ತಿ ತೊಗೊಂಡು ನಿಂದ್ರ ಬಾಗಲಾಗತ್ತ.
ಹಾ, ಉಮದಿ ಮಾರಾಗಿ ಸೋಲಿಸಿ ಬಂದ.
ಹೆಂಗ ನಾನು ಉಮದಿ ಮಾರನ್ ಜೋಡಿ ಹಾಡ್ದ ನಾವ್ ಇವ?
ಹಾ, ಯಾಕ್ರು ಅನಗೊಳೆ
ಏ ಬಾಬಾ, ಇವನು ಸೂರ್ ನೋಡ್ರಿ
ಹೊರಗೆ ಹೆಂಗ ಆಲಾಕತ್ತದ್ರಿ ಮೈಕ್ದಾಗ?
ಅವ ನೋಡವ, ಅವ ತೆಳಗೆ ಜಿಗದ.
ಹಾ ಹಾ, ದೇವ್ರು ಬಂದು.
ಅದಕ್ಕೆ ಹೇಳ್ತಾ ನಿನಗ ಸಿಟ್ಟಿಗೆ ಬರ್ಬೇಡ್ರಿ, ದಂಗಲ್ ಮಾಡಬೇಡ್ರಿ.
ಹಾ, ಮಾಡಬ್ಯಾಡ್ರಿ.
ಅವ ಹೆಂಗ ಹಾಡ್ಲಕತ್ತ ನೋಡ್ರಿ ಈಗ.
ಹಾ, ಹೆಂಗ ಆಡ್ಲತ್ತನ್ರಿ?
ಅವನ ಹಿಂದಿನ ಮಾವಲಿ ಇಲ್ಲ, ಅವನ ಮೊಳಕಾಲ ಊರ್ತದ ಎಲ್ಲಿ ಹೋದವ?
ಅಲ್ಲಿ ಹೋಗ್ಯಾನ್ರಿ ಅವರು ಸಂಕಟ, ಯಾಕಂದ್ರ ನೀವು ಬಂದಿರ ಹೋಗ್ಯಾರ.
ಏ ಹುಚ್ಚು ಗೋಳ್ಯ, ನೀವು ಹಾಡಂತ ಹಾಡ
ಹೆಂಗ ಆಲಾಕತ್ತದ್ರಿ?
ಇವ ಮೊಳಕಾಲ ಊರು ದಿಮ್ ಹೊಡಿತಾನ. 35 ಕಿಲೋ ಹಾನಿವ.
ಅಯ್ಯಪ್ಪ, ಕಾಟ ಮಾಡಿದ್ರು 35.
ನನಗ ಕ್ಯಾನಲ್ ಅಂತ ಎಲ್ಲಿ ಬಂದ್ ಹೆಣ ಹತ್ತಾರ,
ಅವರು ಮಾಧ್ಯಮ ಅಂದ.
ಆಟ ಧಾಮ ಆಗ್ಯಾನತ್ತಾರ.
ಹಾ,
41 ವರ್ಷ ಹಾಡಿದ್ರಿ ಸಣ್ಣ ಪರ್ವ ಹಾಡ್ದಂಗ ಆತ. ನಿಮ್ಮ ಗಂಡನ ಎತ್ತಂಗ ಹಾಡಲ್ಲ.
ಹಾಗಲ್ಲ,
ನಿಮ್ಮಂಗ ಧನಿ ಅಂದ ಆತದ ಹಾಡ್ಕಿ ಮೇಲೆ ದಿಮ್ಮಿನ ಮೇಲೆ ಬರಲ್ಲ ರೊಕ್ಕಿಗಾಗಿ. ಹಂಗ ಫಣ ಅದ.
ಎದಕ್ ಹಾಡ್ತೀರಿ ಅಪ್ಪ? ಹಾ,
ಯಾನ್ ಹಾಡ್ಲತ್ತಿರ ಓ ಶಿವ, ಅಲ್ಲಿ ಮಾಯಕನಾಗ ಹೊರಗೆ ಹೋಗಿ ಕೇಳ್ರಿ ಅಲ್ಲಿ.
ಅತ್ತಂಗ ಆಲತ್ತದ.
ಎಲ್ಲೋ ಅಪಸತ್ತಾಕರ ಮಗ ಹೊಯ್ಕೊಂಡಂಗ ನಡ್ದು. ಸೂರ ಎಲ್ಲರಿಗೂ ಸಿಗ್ತದ ಹೆಂಗಿರಂಗಿಲ್ಲ.
ಇಲ್ಲ ಅಂದ ಮ್ಯಾಲ ಹೋಯ್ತು
ಸೂರ್ಯ ಎಂದ್ ಹೋಯ್ತು ಅಂದ ಮ್ಯಾಲ ಹೋಯ್ತು, ತಾಳ ಹೋಯ್ತಪ್ಪ ಅಂದ್ರೆ ಸೂರ ತಾಳ ಹೋಯ್ತಂದ್ರ ಮಗಳನ್ನ ಹ್ಯಾಂಡ್ತಿ ಹೋದಂಗ.
ಹೋದಂಗ
ಅದಕ್ಕಂದಾರ ಹಿರಿಯರು ಸಾರ ಮತ್ತೆ ಸೂರ ತಾಳ ಕಳಿಬಾರ್ದು.
ಕಲಿಬ್ಯಾಡ್ದು.
ತಾಯ್ಮೇಡ್ ತಾಳ ಹೋಯ್ತಂದ್ರೆ ಹೆಂಗ್ ಜೀವ ಹೋದಂಗ ಆಗ್ತದಲ್ಲ, ಮನಿ ಒಳಗ ಅಪಶಕನ ಆಯ್ತಂದ್ರ ಒಂದು ಮನಿ ಇದು ಆದಂಗ ಆಗ್ತದ.
ಹಾ,
ಅದಕ್ಕಂದ್ರ ಡೊಳ್ಳ ತಾಳ ಊಡ್ಕಂದಾರ.
ಊಡ್ಕಂದಾರ
ಅದಕ್ಕ ಶಾಣೆ ಶಾಣೆ ಅನ್ನೋ ಮನಗುಳಿ ಮಾಸ್ತರ್ಗೆ ತಂದ್ರು.
ತಂದಾರ.
ಅವ ಏ ಶುಗರ್ ಮಾರಿ ಸ್ವಾಮಿ ಬಾತಾನ.
ಹಾ, ಬಾ
ಕ್ಯಾಶೆಟ್ದಾಗ ಹೋದ್ರಪ್ಪ ಹಿಂದಕ್ಕೆ ಗಂಡಪಟ್ಟಿ.
ಕಾಂಚನಾಗ.
ನಿಮಗ ಅಲ್ಲಿ ಕಾಂದನ ಕರ್ಸಿಲಿ, ಇಲ್ಲಿ ಮಂದಿ ಆಗಿದ್ದೀರಿ ಇಬ್ರು. ಈಗ
ಹಾ, ಕಾಂಚನಾಗ ಸಿಕ್ಕಂಗ ಬೈಲಿಕ್ಕೆ ಬರ್ತದ.
ಪಾರ್ವತಿ ಗರ್ಭಧಾರಣ ಮಾಡಿ ಮಕ್ಕಳು ಹಡ್ದಿಲ್ಲ ಅಂತ ನೀ ಅಂದಿದಿ.
ಹಾ, ಅಂದಾರ.
ಮತ್ತ ಪಾರ್ವತಿ ಗರ್ಭಧರಿಸಿ ಮಕ್ಕಳು ಹಡ್ದಾರ 18 ಅಂತ ಹೇಳಿ ಇವ ಅಂದಾನ.
ಅಂದಾರ.
ನಿಮ್ಮಿಬ್ಬರು ತಿಂಡಿನೇ ತಿಳಿದು ಹೋಲಿ.
ಇವತ್ತ ಯಾನಿದ್ದುದು
ಹಾಡೋರ್ ಹಾಡೋರ್ ಕಡೆ ಕಿರ್ಲಿ ನೀನು ಅವನಿಗೆ ಹೇಳು ಮನೆ ಕಡೆ ಬರ್ಬಡತ್ತ.
ಇರ್ಲಿ. ಹಾ,
ನಾನು ಗಪ್ಪ ಆತ ಇವ್ರು ಇಬ್ಬರದು ನೋಡೋನು.
ನೋಡುದು ಯಾರು ಶಾಡ್ಯಾರ?
ಆಯಿಂದ ಬಂದ್ರ ಪರಮಾತ್ಮನ ಪೂಜೆ ಮೊದಲು ಯಾರು ಮಾಡ್ಯಾರ ಸ್ವಾಮಿನಿಗೆ ಮಾರಕ್ಕೆ ಒಂದ್ ಹೆಣ್ಮಗಳ ಹೆಸರು ಹೇಳ್ದ.
ಹೆಣ್ಮಗಳ ಹೆಸರು ಹೇಳಿದ್ರಿಪ್ಪ,
ಆ ಏ ಗಪ್ಪರೇ ಗಪ್ಪರ್ ನೀವು.
ಪ್ರಕೃತಿ ದೇವಿ. ಹಾ
ಅವು ಪಾರ್ವಾಳ ಬ್ಯಾರೆ ಅಲ್ಲಿ ಅಲ್ಲ ಅಲ್ಲಿ ಇರ್ತ ನನ್ನ ಅಂತೇಳಿ ಇದ್ದು.
ಹಾ, ಅವರು ಹವ್ಯಾಸ ಹೆಚ್ಚಾಗಿ ಕುಣಿದಾಡ್ಲಾಕ ಕೂಗೊಡ್ಲತ್ತಾರ್ರಿ.
ಇಲ್ಲ ಅವ್ರು ಏನಲ್ಲತ್ತಿರು DJ ತರ್ತೇವೆ ಮ್ಯಾಲ ನಿಂದ್ರತ್ತ ನನಗೆ ಕಡಿಕ್ ಒಂದಿರಿ ಅಂದನ.
ಹಾ, ಕ್ವಿಂಟಲ್ ಕ್ವಿಂಟಲ್ ವಜನ್ ನೀವು ಬ್ಯಾಡ್ರಿ.
ಆ ಶಕ್ಟರ್ ಶೇಡ್ ಮೇಲೆ ನಾನು ವಜನ್ 100 ಕಿಲೋ ಅದ್ರಂಗ ಕಾಲ್ಜ ನಾ ಸಿಗ್ಬಿತ್ತ ಯಾನೆ ಬಡ್ಕೊಂಡು ಯಾವ ಜನಾಗ ಅದ್ರ ಭಾಗ್ಯ ಹೊಡ್ದನಕ ನನಗ ಮತ್ತ ನೀವು ಕಬ್ಬಿಗೆ ಟ್ಯಾಕ್ಟರ್ ತೊಗೊಂಡು ಹೊಲಕ್ಕೆ ಒತ್ತವ್ರು ನೀವು.
ಹಾ, ಬಿದ್ರಿ ಅಂದ್ರ ಹಾ ಹಾ, ಬ್ಯಾಡ ಬೇಡ.
ಅದಕ್ಕೆ ಅದೇನು ಬೇಡ. ನಿಮ್ಮ ಮಾಸ್ತರ್ಗ ನಿಮ್ಮ ಈ ಮ್ಯಾಳ ಊರಂತದ ಏನಾದ್ರೂ ನಾ ಕಿಮ್ಮತ್ತು ಕೊಡ್ಬೇಕಾಗ್ತದ.
ಹಾ,
ಈ ಮ್ಯಾಳಿಗೆ ಹಚ್ಚಿ ಬಿಡ್ಬೇಕಾದ್ರೆ ಈ ಸಂಧಿ ಮನೆಗೆ ಹಚ್ಚಿ ಬಿಡ್ತೀನಿ.
ಖರೆ ಬೇಡ. ಏ ಬೇಡ ಅಣ್ಣ.
ಅದು ಏನಾಗ್ತದ ಹೇಳಿ ನಿನಗ?
ಹಾ,
ಅದಕ್ಕೆ ಏನದ ಊರಾಗ ಹುಟ್ಟಿದ್ರ ಸತಿಗೆ ಊರ್ ಕಿಮ್ಮತ್ತಿರ್ತದ. ಅವನ ಗುರು ಬುದ್ಧಿ ಕೊಟ್ಟ ಹಾಡ್ಲತ್ತನವ ಹಾಡ್ಲಿ ಅವ ಹಾಡ್ಲಿ ಹಂಗೆ.
ಕಿಮ್ಮತ್ ಇರ್ತದ. ಹಾಡ್ಲಿ, ಹಂಗೆ ಹಾಡ್ಲಿ. ಹಾ,
ಇವ ಏನ್ ಹಾನ್ ಬಂದ ನೋಡು.
ಹೌದ್,
ಬದ್ನಿ ಗಿಡದಾಗ ಬೆಂಚ್ ಹಾಕಿರ್ತಾರ ಅಂತ ಬದ್ನಿಕಾಯಿ ತುಡ್ಗ ಕುಂಡೆ ಪ್ಯಾಂಟ್ ಸೇರಿಸಿ ಹರಕ್ ಮ್ಯಾಲ ತಲೆ ಮೇಲೆ ಇಟ್ಟು ಈಗ ಬೆಂಚ ಶರ ಶೆಟ್ ಇದ್ದ ಬದ್ನಿಕಾಯಿ ಹ್ಯಾಂಗ ನಿಂದ್ರಿಸಿರ್ತಾರಲ್ಲ ಹಂಗ ನಮ್ಮ ಮನ್ಗಳು ಎಲ್ಲಪ್ಪ ಮಾಸ್ತರ.
ಹೆಂಗ ತಲೆ ಕೈ ಎತ್ಕೊಂಡು ಕೂತಾರ ನೋಡ್ರಿ. ಹಾ,
ಮಾಸ್ತರ ನೀ ದೇವ್ರ ಇದ್ದಂಗ ಮಾಡಬೇಡ.
ಲೆಕ್ಕ ಹಾಕ್ರಿ. ಹಾ
ನಿನಗಲ್ಲ ನೀ ಮುತ್ಯಾಗ ಅಂಜಿಲ್ಲ 41 ವರ್ಷ.
ಹಾ,
ಇವನ್ ಹೆಣ ಹೊಗಳು ಕಲೆಗೆ ಮನ್ಗಳೇ ಹುಟ್ಟ್ಯಾನತ್ತವ.
ಮನಗುಳೆ ಹುಟ್ಟಿಸ್ಯಾನತ್ತ ಬೀರ ದೇವ್ರ.
ಬೀರ್ ದೇವ್ರನ್ನ ತಪ ಮಾಡ್ಯಾನ ನನಗೆ ಕೆಲ ಹುಡ್ಸೋಕಲ್ಲ ನಿನಗ.
ಅಯ್ಯಪ್ಪ,
ಮನ್ ನಿನ್ನ ಬಣ್ಣ ಯಾಕೆ ಹೆಂಗಿಟ್ಟ ನಂದು ಹೊಡಿ ಹಿಡಿದ್ಬಿಟ್ಟು.
ಇರ್ಲಿ ಇರ್ಲಿ ಇರ್ಲಿ. ಏಯ್ ಇವ ನೋಡ್ರಿ.
ವಿಚಾರ ಮಾಡ್ರಿ.
ಹಾ ಹಾ,
ನನ್ನ ಕಾಲಾಗ ಹುಟ್ಟ್ಯಾನತ್ತ. ಮತ್ ನನ್ನ ಕಾಲಾಗ ನೀ ಎಲ್ಲಿ ಹುಟ್ಟಿದಿ? ಮನಗುಳ್ಯಾಗ.
ಮನಗುಳ್ಯಾಗ.
ಇಲ್ಲಿ ಯಾಕೆ ಬಂದಿ?
ಹಾ,
ಆ
ಈ ಕಡೆ ಯಾಕೆ ಬಂದ್ರು?
ನಿನ್ನ ಊರು ಯಾವುದು?
ಮನಗುಳಿ.
ನನಗತ್ತಾನ ಹೆಮ್ಮ್ಯಾಳ್ದ ಒಂದ್ ಬೇರೆ ತಂದಾನ, ಮುಮ್ಮ್ಯಾಳ್ದ ಒಂದ್ ಬೇರೆ ತಂದಾನ.
ಎಲ್ಲಾರು
ಇವೆಲ್ಲ ಬಂದ ರಾಜ ಹಾಡುವೆಲ್ಲ ನನ್ನ ಪಾರ್ಟಿ ಬತ್ತಾನ.
ನಮ್ಮ ಪಾರ್ಟಿ ಅಂತ ಯಾರ್ರಿ ಸರ
ಅವೆಲ್ಲ ನಿನ್ನ ಪಾರ್ಟಿ ಆಗ್ಯಾವನ ಬಿಟ್ಟು ಬಂದಿದ್ದವಕ್ಕ
ಬಿಟ್ಟು ಬಂದಿದ್ದು. ಈಗ ಯಾರು ನಿಮ್ಮ ಪಾರ್ಟಿ ಅವ್ರು ಅಲ್ಲಿ ಇದ್ರಾಗ ಯಾರು ಇಲ್ಲೇ.
ಒಬ್ರು ಇಲ್ಲಿ ಇವ್ರಾಗ. ಏ ನೀ ಯಾವ್ರವ ಖರೆ ಹೇಳೋನು?
ಹಾ,
ಯಾವ್ರವನ ತಂಬಾಕು ನುಂಗಬೇಡ ನೀ ಹೇಳಿ ಯಾವ್ರವ.
ಹೇಳು ಅಣ್ಣ, ಹೇಳು, ಖರೆ ಇದಕ್ಕಿದ್ದಾಗ ಹೇಳು.
ಇವ ಬ್ಯಾರೆ ಊರ್ನವನಿ ಹಾನ, ಅವ ಮನ್ಗುಳೆ ಹಾನ, ಅವ್ರು ಬ್ಯಾರೆ ನೀರ.
ನೀವು ಮನಗುಳಿಯವರು. ಹಾ, ತಾಳ ಬಡಿಯವರು ಬೇರೆ ಅವರು, ಗಗ್ಗ ಬಡಿಯವರು ಬೇರೆ ಅವರು, ಹಿಮ್ಮೇಳ ಹಾಡೋರು ಅಟ್ಟೆ ನಿಮ್ಮ ಊರನವರು.
ನಿಮ್ಮ ಮ್ಯಾಲ ಬಂದೇ ಊರಂದು ಇದು. ನನ್ನ ಮುಂದೆ ಸುಳ್ಳು ಹೇಳಿದ್ರೆ ಬಿ ಅಲ್ಲಪ್ಪ ಇಟ್ಟು ಮಂದಿ ಪಟಾಸಲ್ಲ
ಹಾ,
ನನ್ನ ಮ್ಯಾಲಿನ ಹೆಸರು ಇಡ್ತಾನ.
ನೀ ಯಾಕೆ ಬಂದಿಲ್ಲಿ?
ಗುಳಿಗಿನ ಮುಗ್ದಾವ ಹೇಳ್ರಿ, ಬಿಟ್ಟು ಬಂದಾರ ಗುಳಿಗೆ.
ಅದಕ್ಕ ನಿನಗೆ ಕೇಳಿದಂತ ಪ್ರಶ್ನೆ, ಆದಿಯಲ್ಲಿ ಪರಮಾತ್ಮನ ಪೂಜೆ ಅನಂತ್ಯವು ವಿಸ್ತಾರ ತಾರಾಜ ತಾನಜ ಮನರಣ್ಯ ಮನಯುಕ್ತ ಅಲಂಕರ್ತ ತೀರ್ಥ ದ್ವಾಪಾರ್ ಕಲಿ.
ಕಲಿ.
18 ಯುಗದ ಒಳಗೆ ಮೊದಲ ಪ್ರಥಮದಲ್ಲಿ ಬಂದು ಪರಮಾತ್ಮನ ಪೂಜೆ ಮಾಡಿದವ್ರು ಯಾರಂತ ನಿನಗೆ ಕೇಳ್ಯಾವ.
ಕೇಳ್ಯಾದ.
ಒಂದ್ ಹೆಣ್ಮಗಳ ಹೆಸರು ಹೇಳಿದೀನಿ.
ಹೇಳ್ಯಾರ.
ಅನಂತ ಯೋಗ ಅಂದ್ರೆ 14 ಕೋಟಿ ವರ್ಷ. ಏ ಸೌಂಡ್ ಬಿಡುವ ಮರ, ನೀ ಪುಕಟ್ ಬಂದಿ ಏನು?
ಸೌಂಡ್ ಬಿಡು ಅಣ್ಣ.
ಒಂದೇ ಬಿಡು, ಒಂದೇ ಇದು.
ಕರಿ ಮೈಕ್ ಒಂದೇ ಬಿಡು.
ಅವನೇನೇ ಮತ್ತೆ ಸರ್ ಜಾಗ ಅವನಿಗೆ ಈ ಕಡೆ. ದಿನ ಅವನೂರಿಗೆ ಹಾಡು ನಮ್ಮ ತಪ್ಪು ನಮಗಾಗಿರ್ತದೆ, ಹ್ಯಾಂಗ ನೋಡಲ್ಲ ಅವ. ಅವೆಲ್ಲ ಬಿಡಬೇಡ, ಅದು ನಂದು ಒಂದೇ ಬಿಡು ಇದು. ಹಲೋ, ಅದಕ್ಕೆ ಅನಂತ ಯೋಗದ ವಿಷಯ 14 ಕೋಟಿ ಅನಂತ ಯೋಗದ ವಿಷಯ. 14 ಕೋಟಿ ಅನಂತ ಮುಗಿದ ಒಳಗೆ ವಿಸ್ತಾರ ಯೋಗ ಚಾಲು ಆಯ್ತು.
ಚಾಲು ಆಯ್ತು.
ಅಲ್ಲಿ ಶಕ್ತಿ ಹುಡ್ತು.
ಓಡ್ತು.
ಹಳ್ಯಾಗ ತಾರಾಜ ಯೋಗದಾಗ ಬ್ರಹ್ಮದೇವರು ಬ್ರಹ್ಮಾಂಡ ತಯಾರು ಮಾಡ್ದ. ಹಳ್ಯಾಗ ಸಿದ್ಧ ನಾಮ ಸೃಷ್ಟಿಗೆ ಬತ್ತು, ಸೃಷ್ಟಿ ಬೆಳಕಾಯ್ತು.
ಆಯ್ತು.
ಅಲ್ಲಿಂದ ಆಕಾರ ಆಗಿ ಮುಂದೆ ಶುರುವಾಯ್ತು.
ಶುರು ಆಯ್ತು.
ಖರೆ ಅನಂತ ಯೋಗದಾಗ ಮೊದಲು ಪೂಜೆ ಮಾಡಿದ ಹೆಣ್ಮಗಳು ಪರಮಾತ್ಮನ ಪೂಜೆ ಹೆಣ್ಮಗಳು ಯಾರು ಮಾಡ್ಯ? ಬ್ರಹ್ಮಾಂಡ ಪುರಾಣ ಅಂತ ಹೇಳ್ತಾನ ಅವ.
ಬ್ರಹ್ಮಾಂಡ ಪುರಾಣ ಅಂತ ಹೇಳ್ಯಾರ.
ಬ್ರಹ್ಮಾಂಡ ಪುರಾಣದಾಗ ಓದಿ ಏನೇನು ಹೇಳ್ದ. ಹಂಗಿಲ್ಲ, ಗಟ್ಟಿ ಪೂಜೆ ಮಾಡಿದವ್ರು ಯಾರು ಅನ್ನೋದು ಆರ ಶಾಸ್ತ್ರ 18 ಪುರಾಣ ಸ್ಕಂದ ಮಹಾಪುರಾಣ ಅದು.
ಉಲ್ಲೇಖ ಬೇಕದ್ರಾಗ.
ಪರಮಾತ್ಮನ ಪಾರ್ವತಿ ಯಾರಿ ಗರ್ಭಧರ್ಷಿ ಮಕ್ಕಳು ಹಿಡಿದ್ರು ಮತ್ತೆ ಮೇಲಾಗಿ ಇವ ಪೂಜೆ ಮಾಡಿದವ್ರು ಯಾರು?
ಹಡದ್ರು. ಯಾರು?
ನೀ ಎಟ್ಟರ ಘೇಣ ಪುಸ್ತಕ ಎಲ್ಲಿದಾರ ತೊಗೊಂಬಂದು ಇಂಗ್ಲೀಷ್ ಕುಂಬಾರ ಕರ್ಕೊಂಡು ಹೋಗಿ ಇಂಗ್ಲೀಷ್ ಓದ್ ಕರೆಸಿ ಅದು ನನಗೆ ಹೇಳ್ತ ಸುಮ್ಮನೆ ತರ್ಲಕ್ ಹಚ್ಚನ್ರಿ ನಮಗತ್ತ.
ಗಾಡಿ ಮ್ಯಾಗ.
ಆದ್ರ ಒಂದು 15-20 ಪಾನವ ಮ್ಯಾಲ ಬ್ರಹ್ಮಾಂಡ ಪುರಾಣದ ಯಾವ ಬರ್ದಾನ ಬ್ರಹ್ಮಾಂಡ ಪುರಾಣದು ಅದು ಪುಸ್ತಕ ತಂದು ಇಂಗ್ಲೀಷ್ ಹಚ್ಚಿ ತರ್ಸ್ಯಾನ. ಕಣ್ಣು ಮುಚ್ಚಿ ಹೊಳಕತ್ತ. ಎಲ್ಲಪ್ಪ ಮಾಸ್ತರ.
ಓ.
ನೀ ಬಿಡಿಸದಂಗ ಮಾಡ್ಬೇಡ. ಮಗಳ ನೀರೇ ಕುಡಿಸ್ದ ಮಗಳ ನೀರೇ ನಿನಗ.
ಜಗ್ಗಿ ಹಿಡ್ದು ಹೋರಿ ಒಟ್ಟು ಜಗ್ಗಿ.
ಎಟ್ ಜಗ್ಗಿ ಹಿಡ್ದು ಹೋದಿ ಬಕ್ರ ಹಬ್ಬದ ಉಳಿತಿ ಊರಾಗ.
ದಂಡಿ ಹೋಗ್ತಿ.
ನಾನೇ ಮಾಡಿ ನಂದೇ ಖರೆ ಅನ್ನೋ ಊರು ಸನಿಯ ಶಿಶು ಮಕ್ಕಳು ನನ್ನ ಮಂದಿ
ಗಡಬಡಿಗೆ ಬಿದ್ರ
ನಿನ್ನ ಮನಗಳಿಗೆ ಹೋಗೋ ತಾಕತ್ತಾಗ ತಲೆ ತಗೋ.
ಯಾರ ಕಡೆಗೆ ಹೋದ್ರ ಹೋಗ್ತಾರ.
ಇಲ್ಲ ಕರಿತಾನ ಬರ್ರಿ ಬರ್ರಿ ಏ ಬಂದ್ ಏನ್ ಮಾಡವ ಇಲ್ಲ ನಾ ಬಾಯ್ ತೊಗೊಂಡು ಏನ್ ಕೇಳಿಲ್ಲವ.
ಬರ್ರಿ.
ಆರ ಶಾಸ್ತ್ರ 18 ಪುರಾಣ ಬರೋರು ಈ ಊರಾಗ ಬಹಳ ಮಂದಿ ಹಾರ.
ಹಾರ.
ಜಗತ್ತಿನಾಗ 18 ಪುರಾಣಕ್ಕೆ ಮಂತ ಕೊಟ್ಟಾರ. ಮಾಳಿಂಗರ ಈಗ ಅಮೋಘಸಿದ್ಧ ಪುರಾಣ ಇಲ್ಲ.
ಇಲ್ಲ.
12 ಮಂದಿ 12 ಪುರಾಣ ಬರ್ದಾರ, ಅಮೋಘಸಿದ್ಧ ಬರ್ದಾರ, ಮಾಳಿಂಗರಿಂದ ಮೇಲೆ ಬರ್ದಾರ.
ಬರ್ದಾರ.
PhD ಮಾಡ್ಯಾರ, ಬಾರಾವಿ ಕಲ್ತಾರ. ಯಾನ್ ಪುರಾಣ ಬರ್ದಾರ?
ಏನ್ ಬರ್ದಾರ?
ಅಮೋಘ ಸಿದ್ಧ ಸೊಲಾಪುರದಾಗ ಕಟಗಿ ಮಾರ್ತಿದತ್ ಬರ್ದಾರ.
ಬರ್ದಾರ.
ಅಮೋಘ ಸಿದ್ಧ ಬೀರ ದೇವ್ರ ಹಾಲಿನ ಗುಂಡಿಯಾಗ ಹುಟ್ಟ್ಯಾನ ಅಂತ ಬರ್ದಾರ.
ಬರ್ದಾರ.
ಅಮೋಘ ಸಿದ್ಧನ ಗುರು ಬೀರಪ್ಪ ಅಂತ ಬರ್ದಾರ.
ಬರ್ದಾರ.
ಅಮೋಘ ಸಿದ್ಧ ಪದ್ಮವಿಲ್ಲ, 3 ಮಂದಿ ಹೆಂಡ್ರ ಅಮೋಘ ಸಿದ್ಧ ಅಂತ ಬರ್ದಾರ.
ಹೌದ್.
ಪದ್ಮ ಒಂದೇ ಸಾಕಾಗ್ಯದ.
ಸಾಕಾಗ್ಯದ್ರಿಪ್ಪ.
ಇವು ಪುರಾಣೆ ಬರ್ದ್ರ ಅಲ್ಲಿ ಕಡೆ ದೀಡ್ ಶಾಣ್ಯಾರು ಹುಟ್ಟಿ ಜಿನ್ ಯಾನ್ ಬರೀತಾರ ಗೊತ್ತದ ನೀವು?
ಯಾನ್ ಬರಿತಾರ್ರಿಪ್ಪ?
ಅಮೋಘ ಸಿದ್ಧ ಟೋಳಿ ಮಾಡ್ಕೊಂಡು ಗಲಗಲಿ ಫ್ಯಾಕ್ಟರಿ ಕಬ್ಬಿಗೆ ಬರ್ತಿದ ಅಂತ ಬರೀತಾರೆ.
ಬರಿತಾರೆ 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 PhD ಮಾಡಿದವರು.
ಈಗಿನ ಮಂದಿ ಈಗಿನ ಪ್ಯಾಂಟೆಗಳು ತಯಾರಾಗಿರಿ. ನೀವು ಗುಂಟೆಗಳ ಸಾದಾ ಇಲ್ಲ ನೀವು.
ಯಾಕಾರ್ದ ಎಲ್ಲಿ ತಂದು ಕೂಡಿಸ್ತಾರ?
ಜಗತ್ತು ನಾನು ದೇವರೆಲ್ಲ ಹಳ್ಳಕ್ ಹಚ್ಚಿರಿ.
ಕೂಡಿಸಿ ದಗದಿಗೆ ಹಚ್ಚಿ ಕಡ್ಯಾಕ.
ಯಾಂಡೆ ಸುಳ್ಳು ಹೇಳ್ತಾವ್ರಿ. ಇವ ಹೇಳ್ದ ನೋಡು. ಸೊನ್ನಾರ ಸಿದ್ಧ ರೇವಣ ಸಿದ್ಧನೇ ಬಂದಕ್ಕೆ ಹೇಳ್ತೇಲಿ ಗುರುವಾದ.
ಆದ.
ಆ ಮುಂದ್ ಹಂಗೆ ಬಂದಕ್ಕೆ ಅಂದ್ರೆ ಇಲ್ಲಿ ಎಲ್ಲಿ ಬಾಗಿ ಬಂಕಾಪುರ ಅಡವ್ಯಾಗ ರಾಕ್ಷಸಲ್ವಿತ್ತು ರಾಜನ ಮಗಳ ಪದ್ಮ ಜಾತಿ ಹೆಣ್ಣಿತ್ತು. ಬಂಕಾಪುರ ಭೂಮಿಯಾಗ ಅದೊಂದ್ ಹೆಸರು ಬ್ಯಾರೇನೆ ಹೇಳ್ತಾನ.
ಹೇಳ್ತಾರ.
ಉಣ್ಣಿ ಕಾಂಕಣ ಕಟ್ಟಿದ್ರು, ಶೀಲವಂತಿ ಶಿವಗಂಗನ ಹೊಟ್ಟಿಲಿ ಹುಟ್ಟಿದ್ರು. ಹತ್ತಿ ಕಾಂಕಣ ಕಟ್ಟಿದ್ರು.
ಹೌದು.
ಮತ್ತ ರಾಕ್ಷಸ ಅಲ್ವಿತ್ತು ರಾಜನ ಮಗಳ ಪದಮ ಜಾತಿ ಹಣ್ಣಿತ್ತು ಹರ್ಯಾಣದಾಗ. ಅಲ್ಲಿ ಹತ್ತಿ ಸಿಗಲಾರ ಬಟ್ಟೆಕ ಕುರಿ ಉಣ್ಣಿ ಡುಬ್ನಾನ್ ಕಿತ್ಕೊಂಡು ಉಣ್ಣಿ ಕಂಕಣ ಕಟ್ಟದ. ಅಲ್ಲಿ ಮದಿ ಬಂಕಾಪುರದಾಗ ಅದ.
ಹೌದ್.
ಹೆಂಡ್ರು ಮೂರು ಮಂದಿ.
ಮೂರು ಮಂದಿ.
ಹತ್ತಿ ಕಂಕಣದವ್ರು ಇಬ್ರು.
ಇಬ್ರು.
ಉಣ್ಣಿ ಕಂಕಣದಾಗ ಒಬ್ಬಕ್ಕಿ.
ಒಬ್ಬಕ್ಕಿ.
ಹತ್ತಿ ಕಂಕಣದಾಗ ಹುಟ್ಟಿದ್ರು ಅಪ್ಪ ಒಬ್ಬನೇನ.
ಅಪ್ಪ ಒಬ್ಬನೇ ಅದಾವ.
ಉಣ್ಣಿ ಕಂಕಣದಾಗ ಹುಟ್ಟಿದ್ರು ಬಿ ಅಪ್ಪ ಒಬ್ಬನೇನ. ಹೆಂಡ್ರ 18 ಮಂದಿ ಇರ್ಲಿ. ಉಣ್ಣಿ ಕಂಕಣ ಹುಟ್ಟಿದ್ರು ಪದ್ಮನಗೌಡ ಮಕ್ಕಳು ಯಾರ? ಹತ್ತಿ ಕಂಕಣ ಹುಟ್ಟಿದವರು ಪದ್ಮನಗೌಡ ಮಕ್ಕಳು ಯಾರ?
ಹೌದು ಹೌದು. ಕತ್ಲೆ ಬೀಳ್ಬೇಕು ಕತ್ಲಿ.
ಕತ್ತಲೆ ಎಲ್ಲ ಲೈಟ್ ಹೋಗ್ದಂಗ ಆಗ್ಬೇಕು ಅವನಿಗೆ.
ಅಂದಾಕರಿಗೆ ತಲಿ ದರ್ರಲ್ಲತ್ತದ.
ಅದಕ್ಕೆ ಹೇಳ್ತಾ ನಿನಗೆ ಅಪ್ಪ ಒಬ್ಬನೇನ.
ಒಬ್ಬನೇ ಅದಾನ.
ಬ್ಯಾರೆ ಆದ್ರ ಸದ್ಯಕ್ಕೆ ಅಪ್ಪ ಒಬ್ಬನೇ ಅಂದ. ಅದಕ್ಕೆ ದೇವರೊಳಗೆ ಭೇದ ಇಲ್ಲ.
ಇಲ್ಲ.
ಅದಕ್ಕೆ ಮಾಳಿಂಗ್ರ ಏಟ್ ದುಡ್ದನ್ ಪರಮಾತ್ಮ ಅವ್ನ್ ಧ್ವನಿ ಕೊಟ್ಟಾನ.
ಕೊಟ್ಟಾನ.
ಅಮೋಘ ಸಿದ್ಧ ಏಟ್ ದುಡ್ದನ್ ಪರಮಾತ್ಮ ಅವ್ನ್ ಧ್ವನಿ ಕೊಟ್ಟಾನ.
ಕೊಟ್ಟಾನ.
ದೇವರೊಳಗೆ ಭೇದ ಇಲ್ಲ.
ಇಲ್ಲ.
ಅದಕ್ಕೆ ನಿನಗೆ ಹೇಳ್ತಾ ಒಂದೇ ಗುರು ಬೇಕು.
ಒಬ್ಬನೇ ಬೇಕು.
ನೀ ಅತಿ ಕುರು ರೇವಣಾಸಿದ್ದೇಶ್ವರ ಲಿಂಗ ಕಟ್ಟದ ಹಾಲು ಮತ್ತ ಕುರುಬರ ಮನ್ಯಾಗ ದೇವರಾಗಿ ಮೆರಿ ಅಂದ.
ಮೆರಿ ಅಂದ.
ಏ ಗುರುವಾಗಿ ಅಂದಿಲ್ಲ.
ದೇವರಾಗಿ ಮೆರಿ ಅಂದ.
ಮಾಳಿಂಗರಾಯನ ಗುರು ಬೀರಪ್ಪ. ಖರೆ ಹಾಲು ಮತ್ತ ಕುರುಬರ ಮನ್ಯಾಗ ದೇವರಾಗಿ ಮೆರಿ ಅಂದನ.
ಅಂದಾನ.
ಗುರುವಾಗಿ ಮೆರಿ ಅಂದತ್ತ ನೀ ಸಿದ್ಧ ಮಾಡು. ದೇವರಾಗಿ ಮೆರೆದನ ಮೆರಿ ಅಂತ ಆಶೀರ್ವಾದ ರೇವಣ ಸಿದ್ಧ ಮಾಡಿ ಅಂತ ನಾ ಸಿದ್ಧ ಮಾಡ್ತ.
ಹೌದು ಹೌದು ಹೌದು.
ಏ ಅಡ್ಡ ಬಿಡ್ತಾರ ಹಂಗ ಶಿವ.
ನೀವು ಗಪ್ಪ ಕೂತು ಕೇಳುದು ಅಟ್ಟೆ ಮಾಡ್ರಿ ನೀವು.
ಅಂದ ಬಿರಿ ಹಚ್ಚಬೇಡತನವ. ಸವಾ ವಿಚಾರ ಮಾಡ್ರಿ. ಬಾಕಿದ ಎಟ್ಟು ಶಾನೆ ಐತಿ.
ಕೇಳ್ತಾರ.
ಇಟ್ರೆ ಗೊತ್ತಾಗ್ತದ. ಶಿಡ್ಯಾನ ಹುನ್ನೂರ ಹುಲಿಜಂತಿ.
ಹುಲಜಂತಿ.
ಹಾಲು ಮತ್ತ ಕುರುಬರ ಮನೆಯಾಗ ದೇವರಾಗಿ ಮೆರಿಯತ್ತ ಆಶೀರ್ವಾದ ಮಾಡ್ಯಾನ ರೇವಣ ಸಿದ್ದಂದಿ ನಂದ ಖರೆ.
ಖರೆ ನಮ್ಮದು.
ನೀವು ಮಠ ಮನೆಯವ್ರು ಹೇಳಿದ್ರು.
ಹೇಳಿದ್ರ.
ವಲ್ಲ ಹಾಲು ಮತ್ತ ಕುಲದೇವರ ಬೀರಪ್ಪ ಅಂತ ಸಿದ್ಧ ಮಾಡ್ದಿ ನಿಂದ ಖರೆ.
ನಿಮ್ಮದು ಖರೆ.
ಇದ್ರಾಗ ನೀನು ಗಡಿಗೆ ಎಟ್ಟು ಸುಟ್ಟ ತಿಳಿತದ.
ತಿಳಿತದ.
ಸುಮ್ ಯಾಕೆ ಹಾಡ್ತೀರೋ ಮಾಳಪ್ಪ ಬೀರಪ್ಪ ಮಾಳ ಮೂರಾದಿ ಮಣ್ಣು ಬರಲ್ಲ.
ಸುಮ್ಮನೆ ಹೇಳ್ತಾರ ಹೇಳ್ರಿ ಅವರು.
ಕತಿ ಗೊತ್ತಿದ್ರೆ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ,
ಇಲ್ಲಿಗ ಸುಳ್ಳು ಹೇಳ್ಬಾರ್ದು, ಹೇಳ್ಬಾರ್ದು.
ಶಿಡ್ಯಾಣ ಹುನ್ನೂರ ಹುಲ್ಜಂತಿ ಅವ್ರು ಹೇಳಿ ಹಾಲು ಮತ್ತ ಕುರುಬರ ಮನ್ಯಾಗ ದೇವರಾಗಿ ಮರ್ಯತ್ತ ಆಶೀರ್ವಾದ ಮಾಡ್ದ. ಏನ ರೇವಣ ಸಿದ್ಧ ಗುರುವಾಗಿ ಆಶೀರ್ವಾದ, ಕುಲದೇವರ ಆಶೀರ್ವಾದ ಮಾಡ್ದ.
ಹೌದು, ಇದು ಹೇಳ್ಬೇಕು ಅವ್ರು ಗುರು.
ನಿಮ್ಮ ಇಟ್ಟೆಪ್ಪಾರ ಕುಂಡ್ಯಾಗ ದಾರ ಸೂಜಿ ಹಿಂಗ್ ಕೇಳ್ತೀನಿ ನಾನು. ನಿಮ್ಮ ಅಳಿಗಾಡಿ ಹೋದ್ರೆ ಮಗಳು ಅಗಳಿಗಾಡಿ ಮತ್ತೇನತನ ಒಬ್ಬ ಗುರು ಸ್ವಾಮಿ ನಿಂಗ ನಮಗ್ ಹೆಂಗಾನ ಹಂಗ ನಿಮ್ಮಲ್ಲಿ ಒಂದು ಗುರು ಹೇಳೋಣ ಏನತನ. ಒಮ್ಮೆ ಎಟ್ ತೆಳಕ್ ಬಂದ ನೋಡಿವ ಏ ಪರಗೊಳೆ ಎಟ್ ಹುಷಾರ ನೋಡಿವ.
ಮದಗೋಡ ಮಹಾರಾಜ ಕೇಳ್ರಿ.
ನಾ ಕೇಳಿದ್ರೆ ರೇವಣ ಸಿದ್ಧ ಎಲ್ಲಿ, ಮಾಳಿಂಗರ ಎಲ್ಲಿ, ಬೀರ್ ದೇವ್ರ ಎಲ್ಲಿ, ಅದು ಕೇಳಿದ. ಏನತ್ತ ನಮ್ಮ ಮಾಳೆ ಮನ್ವಿ ಮಾರಾಗ ಯಾಕೆ ಗುರು ಮಾಡ್ಕೊಂಡ್ರಿ ಅಂತ ತೆಳಗ್
ತೆಳಗ ತೆಳಗ ಪೂರಾ ತೆಳಗಿದು
ಮಧುಗೊಂಡ ಮಹಾರಾಜ ಯಾಕತ್ತ ಗುರು ಹತ್ತಿರತ್ತ ನೋಡು.
ಮಾನವರೊಳಗಿಂದು
ಹುಚ್ಚುಪಟ್ಟಿ ಮಾನವರೊಳಗಾದ ಗುರುಗಳೇ ಬ್ಯಾರೇನೆ ಒಂದು ಕಂಬಳಿ ಹಿಡಿದ 1000 ಕಂಬಳಿ ಲೆಕ್ಕ ನಮ್ಮ ಸಿದ್ರ ಗುರು ಸ್ವಾಮಿನಿಂಗನೇ.
ಬೇರೆನೆ. ಸ್ವಾಮಿನಿಂಗನೇ ಅಂತೇವ್ ನಾವು.
ಆ ಡೊಳ್ಳಿನ ಹಾಡು ಕರ್ಸೋನ ಗುರು ಬೇರೆ, ಆ ಊಡ್ಕೊಬ ಕಲ್ಸೋ ಗುರು ಬೇರೆ. ಮತ್ತೊಂದು ಕತಿ ಹೇಳೋದು ಶಾಣೆ ಭಾಳ.
ಏ ಭಾಳ ಶಾಣೆ
ಸಿದ್ದೇಶ್ವರ ಅಪ್ಪ ಅವ್ರ ಮೊಮ್ಮಗಿವ.
ಅವ್ರಿಗೆ ಕಿಶೆ ಅವ್ರ ಇದ್ದಿತ್ಲ್ರಿ, ಇವ್ರಿಗೆ ಕಿಶೆ ಅವಲ್ರಿ.
ಇವನ್ ಕಿಶೆ 13 ಅವು.
13 ಅವ್ರಿ.
ಸೊಸೈಟಿ ಚೇರ್ಮನ್ ಮಾಡಿ ಇಟ್ರು, ಕತ್ತರಿಸಿ ತಿಂದು ಬಿಟ್ಟ.
ಸೊಸೈಟಿನೇ ಪೂರಾ ಅಯ್ಯಪ್ಪ ಅವಘಡ ಅದವ್ರಿ.
ಮನಗಳಿನ ಹಾಳಾಯ್ತು. ಬೇಡ ನಾ ಚೇರ್ಮನ್ ಮಾಡ್ಯಾರ ಒಮ್ಮದೇ ಕೇಳು.
ಹಾ, ಸೊಸೈಟಿ
ವಾಪರೇ ಒಮ್ಮದಿವ್ರ ಸುಮಾರು ಅಂದ್ರೆ ಹೋಗಿ ಕೇಳ್ತೀನಿ ನಿನಗ.
ಜಿದ್ದು ನಿಮಗೆ ಹಾ,
ಮೂರು ಪಾರ್ಟಿ ಅವ, ಬಿಜೆಪಿ ಕಾಂಗ್ರೆಸ್ ಎಲ್ಲ ನೇತೋ ದೊಡ್ಡ ಮಾರಾಯನ ಮಾತಿವ ಮೀರ್ತಂತ ಒಮ್ಮದಿವ್ರಾಗ ಯಾವ ನಿಮಗೆ ಅನಸು. ನನ್ನ ತಲೆಯಾಗ ಬಂದ್ರೆ ಒಂದೇ ತಾಸು ನಮ್ಮ ಮೂರ್ಕೋ ಕೂಡಿಸ್ತೀನಿ.
ಮೂರು ಪಾರ್ಟಿ ಗಪ್ಪ ಕೂತ್ರ ಗಪ್ಪೆ.
ಇವನು ಸೊಸೈಟಿಯಾಗ ಹಾರಿಸ್ತಂದ್ರಿ ಮನಗಳೆಲ್ಲ ಹಾಳು ಮಾಡ್ದಿವ.
ಹಾ,
ನನಗೆ ಹೇಳ್ದೆ ಹ್ಯಾಂಗ ಮಾಡುದು ಮಾರ, ಕೇಸ್ ಮಾಡ್ಯಾರತ್ತ.
ಹೌದು,
ಕೇಸ್ ಮಾಡ್ಯಾರ, ಕಂಡಪಟ್ಟೆ ಅಪರತ್ತಪರ ಆಗ್ಯದಂದ.
ಹಾ,
ಒಂದ್ 10 ಎಕರೆ ಹೊಲಗಿತ್ತು ಬೋಡ್ಸಿದೆ ನಂದನ.
ಹೌದು,
ಹಾಡ್ಕೆ ಮಾಡ್ಲಕ್ ಹೋದ ಅಲ್ಲೇ ನಡೀತದ, ಶಾವಿ ಪೆನ್ ಇರ್ತದ ಅಲ್ಲಿ, ಉಲ್ಲೇಖ ಇರ್ತದ ಅಲ್ಲಿ.
ಪೆನ್ ಇರ್ತದ, ಉಲ್ಲೇಖ ಇರ್ತದ ಅಲ್ಲಿ. ಹಾ,
ಸಿಗಬೇಡ ಸಿಕ್ಕ ಉದಿಗೆ ಬಂದಿದ.
ಹಾ, ಹಾ,
ಹ್ಯಾಂಗ್ ಮಾಡೋದು ಪೂಜೆ ಇರುತ್ತೆ. ಹೋಗಲ್ಲ ಕಡೆ MB Patil ಗೌಡ್ರು ನೀವೆಲ್ಲ ಇದ್ದೀರ ತಕ್ಕೋತ್ ಹೋರಿ ಅಂದ್ರ.
ಆ ಕಡೆ ಹೋಗ್ರಿ ನೀವು, ನಮ್ ಕಡೆ ಬೇಡ.
ಅದೇ ಹೇಳ್ದಲ್ಲ, ಈಗ ಬಗ್ಗೆ ಮನುಷ್ಯ ನೀವ.
ಹಾ,
ಇವ ಹಾಲು ಮತ್ತೆ ಹೆಂಗ್ ಸುದ್ದಿ ಮಾಡ್ಯಾನು?
ಹೇ ವಾಟ ತಿಗಡ ಹಚ್ಚಿಡ ಅವ್ರು.
ಮತ್ತ ಆತ ನಿನ್ನ ಕಾಲಾಗ ಹುಟ್ಟಿದತನ, ನನ್ನ ಕಾಲಾಗ ಹುಟ್ಟಿದಂದ್ರೆ ನೀನು ಆಪರೇಷನ್ ಮಾಡ್ತೀನಿ.
ಹಾ, ಇಂದಿರಾ ಗಾಂಧಿ ಕೈದಾದಾಗ
ನೀ ಎಲ್ಲ ತಿಳ್ಕೊಂಡಿರ್ಬೇಕಾರೆ ಎಲ್ಲಾರ ಪ್ರಶ್ನೆ ಕೇಳೋದು ಬೇರೆ, ನಾ ಕೇಳೋದೇ ಬೇರೆ.
ಹಾ, ನಾವು ಕೇಳೋದು ಹೌದ್.
ಹುಲಿಜಂತ್ಯಾಗ
ಹಾ, ಬನ್ನಿ
ಮಾಳಿಂಗರನಿಕ್ಕಿಂತ ಮೊದಲು ಮುಂಡ ಶಾಕ್ ಆಗ್ತದ. ಇದಕ್ಕೆ ಬನ್ನಿ ಗಿಡಕ್ಕೆ ಏನು ಸಂಬಂಧ ಮುಂದಿನ ಸಂಧಿಗೆ ಹೇಳ್ತಂತ. ಯಾರಿಗೆ ಕೇಳ್ತಿ?
ಫೋನ್ ಹಚ್ಚಿ ಕೇಳಿ ಹೇಳ್ತಿರ್ಬೇಕ್ರಿ.
ಯಾರ ಕೇಳಕ್ ಅವ್ರ ಹೇಳ ಮನ್ಯಾಗ.
ಯಾರಿಗೆ ಅಡ ಮರ ಗಿರ ಕೇಳ್ತಿರ್ಬೇಕು.
ಅಡವ್ಯಪ್ಪ ಮಾರಿ ಅಂದ್ರ ನನ್ನ ಮಾನಸಿದ್ದ ಅಂದ್ರೆ ಹೇಳುದಿಲ್ಲ ಯಾರಿಗೆ ಅವ.
<laughs>
ಇದೊಂದ್ ಇರ್ಲಿ ನಿನಗ.
ಅಲ್ಲಿ ಬ್ಯಾಂಕಿನ ಮುಂದೆ.
ಅದಕ್ಕೆ ಹೇಳ್ತಲ್ಲ ಎಲ್ಲಪ್ಪ, ಎಲ್ಲ ಬಂದ್ರೆ ಎಲ್ಲಪ್ಪ ಕರಿ ಎಲ್ಲ ಯಾಕಂದ್ರ ನಿನಗ ಮನಗುಳಿ ಕರಿಯಪ್ಪ ಎಲ್ಲಪ್ಪ ಯಾರಂದ್ರು?
ಹಾ, ಹೌದು. ಹೌದು,
ನನಗೊತ್ತ ಕರಿಯಲ್ಲ ಅಂತ ಯಾಕಂದ್ರು? ಅಂಥದ್ದು ಏನ್ ಕೆಟ್ಟ ಮಾಡ್ಕೊಂಡ್ ದುರ್ಗಾ ಭಕ್ತರಿಗೆ ಉದ್ಧಾರ ಮಾಡಿರ್ಬೇಕು, ಕೊಟ್ಟಿರ್ಬೇಕು ಅಂದಾಳ.
ಅಂದಾರ.
ಆ ಕೃಷ್ಣ ಪರಮಾತ್ಮಗೆ ಇಟ್ಟಲ್ಲ ಅಂದ್ರೆ ಕರಿ ಇಟ್ಟಿ ಅಂದ್ರಲ್ಲ. ಒಂದು ಮುದುಕಿ ಬೈದದ, ಆ ಕರಿ ಇಟ್ಟಿ ಅಂತ ಹೇಳಿಕೆ ಪಂಢರಪುರ ಇಟ್ಟೋಗ.
ಪಂಢರಪುರ ಇಟ್ಟ ಬೈದಾರ.
ಹಂಗ ಯಾರು ಹೋಗಿ ಬೈದಿರ್ಬೇಕು, ನಿನ್ನ ಮನಗಳು ಕರಿಯಲ್ಲಿ ಅಂದ್ರೆ ನಾವೇನ್ ಮಾಡೋನು? ನಾವು ಕರಿ ಮನಗಳು ಎಲ್ಲಪ್ಪ ಅಂತ ಯಾಕತ್ತಾರ ಅಂತ ಕೇಳ್ತೇವೆ.
ಹಾ, ಹೇಳ್ರಿ ಇದು.
ಕೊಟ್ಟಿದಲ್ಲ ಈಗ. ನೀವು ಜರ ತಳ್ಕೋರಿ, ಅವನ ದೇವ್ರು ಇಳಿತದ, ನಿಮ್ಮ ದೇವ್ರು ಇಳಿತದ. ಏನ ಶುರುವಾಗ್ಯದ ಈಗ, ತಳ್ಕೋರಿ ಜರ. ಹಾ, ಕೇಳಕ್ಕೆ ಕೇಳಕ್ಕೆ ಬಂದಿದ ನಾ 15,000 ತಗೊಂಡಿದ್ದ. ಹಾ, ಪುಕಾಟ ಬಂದಿಲ್ಲ ಇಲ್ಲಿ.
ಹೌದ್.
ನಿಮ್ಮ ದೇವ್ರ ಥಂಡ ಮಾಡ್ಲಿಕ್ಕೆ ಬಂದು 20 ವರ್ಷದ ಬಂದಿಲ್ಲ ನಾ ಇಲ್ಲಿ.
ಈ ಭಾಗನಾಗ.
ಒಳಗೊಂದು ವರ್ಷ ಏನ್ ದೇವ್ರು ಎಬ್ಸ್ತಿರ್ತಿರಲ್ಲ, ನಿಮ್ಗೆ 10 ವರ್ಷಕ್ಕೆ ಒಂದು ಪಾತೆ ತಲೆ ಕೊಟ್ಟೇವಂದ್ರೆ ನಿಮ್ಮ ಗಪ್ಪ 10 ವರ್ಷ ಗಪ್ಪ.
ಮತ್ತ 10 ವರ್ಷ ಗಪ್.
ಹೋಗ್ಬಾರ್ದು. ಅದಕ್ಕೆ ಗತಿ ಪದ ತಾಳ ಬಡ್ಡಕ್ಕೆ ಮಾತಾಡ್ಲತ್ತಿದ, ಇನ್ನ ಮಾತಾಡೋದು ಬಹಳ ಅದ.
ಮಾರ್ಗಂದು.
ಹಾ, ಅದಕ್ಕೆ ಹೇಳ್ತಲ್ಲ, ಯಾನ್ರಿ ಕೇಳ, ಯಾನ್ರಿ ಕೇಳಬೇಡ. ಎಲ್ಲಮ್ಮ ಕರಿಯಲ್ಲಿ ಯಾಕಂದ್ರು? ಆಕೆ ಭಂಡಾರ ತುಸು ಯಾಕೆ ಹಚ್ತಾರ?
ಚುಟಕಿ ಭಂಡಾರ ಯಾಕೆ
ಚುಟಕಿ ಭಂಡಾರ ಯಾಕೆ ಹಚ್ತಾರ? ನಿಮ್ಮ ಮೈಯಲ್ಲಿ ಯಾಕೆ ಹಚ್ತಾರ? ಇದು ಕೇಳಕತ್ತಿಲ್ಲ ಲಾಸ್ಟಿಗೆ.
ಲಾಸ್ಟಿಗೆ.
ಇದು ನಿಮ್ಮ ಅಪ್ಪಂದು ಉಣ್ಣು ಮೊದಲ. ನಿಮ್ಮ ಅಪ್ಪಗಿಲ್ಲೇ ಬಿಟ್ಟಿದಿ, ನಡುವೆ ಶುರು ಮಾಡಿದಿ. ಅದು ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ತಳದ್ ಹಿಡಿದು ನಿನಗೆ ಯಾಕಂದ್ರೆ ನಾವು ಕೇಳಿದಂತ ಪ್ರಶ್ನೆ ಮೊದಲು ಯಾಡ್ಡು ಸಾಮಾನ್ಯ ಮಾರ ಪುರಾಣದಾಗ ಕೇಳ 18ರಾಗ ಮೊದಲ ಬೀಜ ಗುಂತದ ಮೇಲೆ ಮಾಳಿಂಗರಾಯಗೆ ಮುಂಡ ಸಾಕತ್ತ ಮೊದಲು ಬನ್ನಿ ಗಿಡಕ್ಕೆ ಯಾಕಂತ ನಾ ಕೇಳಿದ್.
ಕೇಳಿದೆವು.
ಇವು ಮೂರು ಮಗಳ ಬಿಡುಗಡೆ ಮಾಡಿ ಕೊಟ್ಟು ಇದ್ರ ಬಿದ್ರ ನಿತ್ತು ವಾದಾಗಿ 10ರ ತನ ಹೋಲೆಂದಿದಿ. ನಾ ಏನ್ ಬಿಡು ಮಗ ಅಲ್ಲ. ನೀ 10 ಅಂದ್ರೆ 11 ಸುಳಿ ಮಗ ಇದ್ದನ. ಇವ ಹಾಡ್ತಾನ, ಇವ ಹಾಡ್ತಾನ.
ಈಗ ಹೊತ್ತೊಂಟು ಕಠಿಣ.
ಅವ ಮಾತಾಡ್ತಂತ ಬರೇ.
ಖರೆ, ಈಗ ಹೊತ್ತೊಂಟು ಕಠಿಣ ಅದ ಅವರಿಗೆ.
ನಿನ್ನ ರೈಲ್ವೆ ಗಾಡಿ ಅಲ್ಲಿ ಹಾಳಿ ಯಾವ ನೋಡಿವು. ಮುಂದಿನ ಸಂಜೆ ನಡಿತಾವಿಲ್ಲ ನೋಡು ಬರೇ. ನೀ ಪಾಚರ್ತನ ಮಾತಾಡಕತ್ತಿ. ನೀನ್ ಡೆಬ್ಬಿನ ಮಾರಿ ಆಗ್ತದ ಮುಂದಿನ ಸಂದನಾಗ.
ಬೋಂಗ ಖುಲ್ಲಾ ಹೊಡ್ಕೋತ, ಬೋಂಗ ಹೊಡ್ಕೋತ ಖುಲ್ಲಾ ಡೆಬ್ಬಿ ಹೋಗುದೇ.
ಅದಕ್ಕೆ ಹೇಳ್ತಾ ನಿನಗೆ. ನೀವು ಅಡ್ಡ ಅಂದ್ರೆ ಮಾತಾಡಿದ್ರ ನಾನು ನಡೆಯಲ್ಲ. ನಾ ಕೇಳ್ದ ಹಕ್ಕ ಹೊಡ್ರಿಲ್ಲ. ನೀ ಯಾಕೆ ಬರ್ತೀರ ಅಡ್ಡ?
ದೈವದವ್ರು.
ನೀ ಏನು ಹೇಳ್ಬೇಡ. ಆಗಲೇ ನೀ ಮಾತಾಡಕರೆ ಆಗ ಬರ್ಬೇಕಂತಿದ್ನ. ನಾ ಏನ್ ಹೇಳ್ತ ಕೇಳ್ತೇನೆ ನಿನಗ. ನೀ ಆಗ ಏನ್ ಮಾತಾಡ್ಲತ್ತಿದ್ ನೋಡು, ಹಳ್ಯಾಗ ನಾ ಬರ್ಬೇಕು ಮಾಡಿದ. ಹಾ, ಏ ಪಾಳಿನೇ ಮುಗುದಿಲ್ಲ, ಏನ್ ಹೇಳ್ತಿ? ಏ ಆಗ ದಮ್ ದಮ್ ದಮ್, ಏ ದಮ್, ಓ ದಮ್. ನೀ ಆಗಲೇ ನೀ ಆಗ ಏ ದಮ್ ದಮ್ ಏ ಬಿಡ, ಸುಮ್ಮನೆ ಮಾತಾಡ್ತಾರ ಅವ್ನ ಸಂಗಟ. ಏ ಆಗ ನೀ ಏನ್ ಹೇಳ್ದಿ? ಅವ್ರ ಸಂದನಾಗ ಅವರು, ನಮ್ಮ ಸಂದನಾಗ ನಾವು. ಏ ದೇವ್ರ ವಿಷಯ ಫಾಜಿಲ್ ಅವ, ನಿಮ್ಮ ಅಪ್ಪಗಳು ಫಾಜಿಲ್ ಅವರು. ಏ ಅವ ಕೇಳ್ತಾನ, ಅವನೇನ್ ಕೇಳಂದಿವನ? ಏ ಯಾನಕ್ಕಂತ ಕೇಳ್ತಾನವ? ಹೇಳ್ತಾ ಇಲ್ಲ ಸಂದರ್ಭ. ಏ ಸಂದರ್ಭ ಮುಗ್ದದ.
ನಿಮ್ಗ ಗೊತ್ತದ್ರ ಗೊತ್ತಿತ್ತ, ಇಲ್ಲ ಇಲ್ಲ ಹೇಳ್ರಿ.
ಎಂದ?
ಸುಮ್ಮನೆ ಮತ್ತ ಅವ್ರು ಕೇಳಿದ ಕ್ವಶನ್ ನೀವು ಹೇಳ್ಬೇಕು.
ಏ ಬಾ ಬಾ, ಬರಲ್ಲ ಹೋಗ್ರಿ.
ಇಲ್ಲ.
ಹೋರಿ ಕಡೆ ಬರಲ್ಲ ಹೋಗ್ರಿ. ಹಾ, ಹೋರಿ ಹೋರಿ. ಇಲ್ಲ, ಈಗ ಕ್ವಾಣಿ ಆಟ ಬಂದ್ರ ಹಾಡ್ ಕೇಳತ್ತಾರ, ದಂಗಲ್ ಮಾಡ್ಕೊಳ ಬಂದಿರಿ ಇಲ್ಲಿ. ಏ ಹಾ ಮಂದಿ ಸುಮ್ಮನೆ ಮಾಡ್ಲತ್ತಿಲ್ಲ. ಏ ನೀ ಒಂದು ಹುಚ್ಚ, ನೀ ಏನ್ ಮಾತಾಡ್ತಿ ಹುಚ್ಚರಂಗಂದ್ರ? ನೀ ಏನ್ ಮಾತಾಡೋಲ್ಲ? ಅವ ಹಾ ನಮ್ಮ ಸಂಗಟ ಮಾತಾಡಕ ನೀ ಏನ್ ಮಾತಾಡ್ತಿ?
ಮಂಡಲ್ ಮಾತಾಡ್ಬಾರ್ದು.
ಏ ಇಲ್ಲಿ ಏನ್ ಮಾತಾಡ ಯಾರು ಮಾತಾಡತ್ತದ?
ಅಟ್ಟೆ ಮಾತಾಡ್ಬೇಕು. ಏ ಹುಚ್ಚ
ಏ ನೀ ಹುಚ್ಚರಂಗ ಮಾತಾಡತ್ತಿದಿ. ನಿಮಗೆ ಯಾರು ಬಂದಾರ ಸ್ಟೇಜ್ ಮೇಲೆ ಇಲ್ಲಿ? ಹೇಳ್ತೇವೆ, ಪಾಳಿನೇ ಬಂದ್ ಶುರುವಾಗ್ಯದ ಈಗ. ಏ ದಂಗಲ್ ಯಾಕೆ ಮಾಡ್ಲತ್ರಿ? ಯಾರು ಹುಚ್ಚವ? ಸೊಮ್ಮ ಕೊಡ್ರಿ, ನಿಮ್ಗೆ ಸೊಮ್ಮ ಕೊಡ್ರಿ. ಇಂಥವ್ರು ಭಾಳ ಮಂದಿ ನೋಡಿದ್ನ. ಏ ಅವ ತಪ್ಪ ಹಾ ಹೇಳ್ತೇವಲ್ಲ, ಏನಾನ ಹಾಡ್ಲತ್ತಿದ್ರೆ
ನಿಮ್ಮ ಕಮಿಟರ್ ನಾವು ಕರ್ಸಿದ್ದು ಚಂದ ಆಡ್ತಾರ.
ಹಾ ಬರಲ್ಲ.
ಈಗ ಏನ್ ಸಮಸ್ಯೆ ಆಗ್ಯದಂದ್ರ ಅವಂಗೂ ಹೇಳ್ತೇವೆ, ಜಾಸ್ತಿ ಬೇಜಾರ್ ಬೇಡ್ರಿ.
ಹಾ ಆಯ್ತು. ಓ ಕಮಿಟಿ ಇಲ್ಲ. ಏ ದಮ್ ದಮ್ ದಮ್. ಏ ನೀ ಏನ್ ಕೇಳ್ಬ ನಡೀನ, ನೀ ನಡಿಯ ಕಡೆ. ಇಲ್ಲ, ನೀನ ಗತಿ ಪದ ಅದ. ಇನ್ನ ನಿಂತು ಮಾತಾಡಕತ್ತಿದ ಗತಿ ಪದ ಮಾರ್ಗ ಅದ ಖಾಲಿ ಅದ. ಅವನ ಮೇಲೆ ಕಟ್ಟಿ ಓಡಿ ಬಂದು ಹೇಳತ್ ಬಂದ್ರ ನಿಮ್ಮಂತರ ಭಾಳ ಮಂದಿ ನಡೀತಾವನ. ನಾ ಇದೇ ಮಾಡಿದ್ 41 ವರ್ಷ.
ದಯವಿಟ್ಟು ಕಾಪಾರಿ. ನೀವು ಏನ್ರ ಮಾತಾಡ್ತಿದ್ದಾರಂದ್ರ ಕೇಳ್ಕಕ್ಕ ಕೇಳಿ. ನೀವು ಈಗ ನೀವು ಬೇಜಾರಿ ಜಾಸ್ತಿ, ನೀವು ಜಾಸ್ತಿ ಅವನೇ ಬೇಕಾ ಕೂತ್ರಂದ್ರ ಈ ಮ್ಯಾಲಿನವ್ರಿಗೆ ಏನಪ್ಪಾ ಅಂತಂದ್ರ ಅಭಿಮಾನಿಗಳದಾರ, ಈ ಮ್ಯಾಲಿಗಳಿಗೆ ಅಭಿಮಾನಿಗಳದಾರ. ದಯವಿಟ್ಟು ತೊಂದರೆ ಹಾಕದ ಗೊತ್ತಾಗ್ಯದ ನಮಗೆ ಆಗಾಳಿನಿ. ನೀವು ಏನೇ ಮಾತಾಡಿದ್ರು ಅದೇ ಎರಡು ಮಾತು ಮಾತಾಡ್ಕಿಸಿಂದ್ರ ಹಾಡ ಹಾಡ್ರಿ.
ಓ, ನಾ ಹೇಳ್ತಾನ ಅಟ್ಟೆ ಕೇಳ್ರಿ. ಏ ದಮ್ಮ ತಮ್ಮು ಸಭಾ ಜರ, ಏ ದಮ್ ದಮ್, ನೀ ಮಾತಾಡ್ಬೇಡ ದಮ್ಮನು. ನಾ ಹೇಳ್ತ ಮಂದಿಗೆ ನಾ ನೋಡು, ಏ ಗಪ್ಪಾರಿ ಯಾರು ನೋಡ್ತಮ್ಮ. ಹಿನ ನಾ ಈಗ ಗತಿ ಪದ ಹಾಡ್ಲತ್ತಿದ್. ನಾ ಏನತ್ತ, ನಾ ಈ ಸತ್ ಗತಿ ಪದ ಹಾಡ್ಲತ್ತಿದ್. ನಾ ಮೂರೇ ನುಡಿ ಆಗ್ಯಾವ. ಹಿನ ಪೂರಾ ಪದ ಮುಗಿಬೇಕು, ನನ್ನ ಮಾರ್ಗ ಮುಗಿಬೇಕು, ಖ್ಯಾಲಿ ಮುಗಿಬೇಕು, ಏನ್ ಮಾತಾಡ್ಬೇಕು. ಈ ಸದ್ಯ ಏನ್ ದಂಡಿಗೆ ಬಂದ್ ಬಿಡೋರಂಗ ಬಂದ್ ಕೆಂದಿ ದಂಗ ತಲೆಗೆ ಅಂತ ತೊಗೊಂಡ್ ಬಂದು ನಡೀತದ. ನಾ ಹೇಳಂಗಿಲ್ಲ ಅಂದ್ರ, ಏ ಏನ್ ಬರಲ್ಲ ಅಂದ್ರ, ಲಾಸ್ಟಿಗೆ ಬರಲ್ಲ ಅಂದ್ರ ಬರಲ್ಲ ಅಂತ ಹೇಳ್ತೀನಿ ಅಂದಿದ್ರೆ ಅಂದ್ ದಂಗಲ್ ಮಾಡು ಖರ್ಚು ಏನದ? ಅವ ಏನಂದ, ಎಳ್ಳ ಮಾಸಿ ಮಾರಿ ಅವ ನನಗೆ ಕರಗಿದ್ದನು. ಅಳೆ ಹೊಯ್ದು ಹುಲಿ ಎತ್ತಿದ್ರಲ್ಲ. ಕ್ಯಾನಲ್ದಾಗ ತೇಲ್ ಬಂದು ಹೆಣ ಅಂದ. ಏ ದಮ್ರಿ ದಮ್ರಿ, ಅವ್ರ ತಲೆ ಇಲ್ಲ. ಅವ ಏನಂದ?
ಹೌದು.
ಕ್ಯಾನಲ್ ತೇಲ್ ಬಂದು ಹೆಣ ಅಂದ.
ಹೌದು.
ಅಯ್ಯ ಹೊಯ್ದು ಹುಲಿ. ನಾವ್ ಹೆಣ ಅಂದ್ರೆ ಸತ್ರು ನಿಮ್ಗೆ ಹೊಯ್ದು ಹುಲಿ.
ಹೌದು.
ನಾ ಏನ್ರ ಮಾತಾಡತ್ರ ಕುಂಡೆ ಖಾರ ಹೊಡೆದಂಗ ಆಗ್ತದ.
ಹೌದು.
ಏ ಇಲ್ಲ, ನಮಗ್ ಹೆಣ ಅಂದ್ರು ಹೂವಿನ ಎತ್ತಾರ, ಸತ್ತದಂದ್ರು ಹೂವಿನ ಎತ್ತಾರ. ನಾ ಏನ್ರಿ ನೀವು ದಂಗ ಮಾಡ್ತಾರ.
ಹೌದು.
ಕೈ ಮುಗಿತೀನಿ.
ಹೌದು.
ಇಲ್ಲ, ನಿಮ್ಮಂತ ಹಿರಿಯರ್ದು ಕೇಳೋದು ಚಲೋ ಖರೆ. ನಡುವೆ ಏನ್ ಬರ್ತಾರ ನೋಡು, ಅವ್ರು ನೋಡ ನಮ್ದು ಗಂಡ ತೋಳ್ನೆ ತಲೆ ಉಂಟ.
ಹಲೋ.
ನಾಡಗೌಡ ಮಸಿದ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೇಗ ಕೊಟ್ಟ. ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ.